సార్, ನಿಮ್ಮ ಹೆಸರೇನು ಸರ್?
ಎಷ್ಟಾಯ್ತು? ಅಪ್ಪು ಈಗ ರೆಡಿಯಾಗಿದೆ.
సార్, పొద్దున్న వస్తే మళ్ళీ వాళ్ళు బస్కే వెళ్ళాలి.
ಏನು?
ఇక్కడ టికెట్ ఇస్తారంటారు.
ಅನ್ನ ಬೇಕಾ? ಹೋಗ, ಅನ್ನ ಹಾಕಿ ಹೋಗಲ್ಲ, ಹೇಳು ಅನ್ನ ಬೇಕಂತ. ನಮ್ಮ ಪೂರ್ವಿ ತಗೊಬಂದಿದ್ದಾನೆ, ತಿಂದಿಲ್ಲ, ಯಾಕೋ ಗೊತ್ತಿಲ್ಲ. ಯವ್ವಾ. ಹುಳಿ ಹುಳಿ ಸಿಕ್ಕಾಪಟ್ಟೆ, ಅದಕ್ಕೆ ಅವ್ನು ತಿಂದಿಲ್ಲ, ಹಂಗೆ ಇಟ್ಟಿದ್ದಾನೆ. ನಾನು ಇವಾಗ ತಿರುಪತಿಯಿಂದ ಕಾಳಹಸ್ತಿಗೆ ಹೋಗ್ತಾ ಇದ್ದೀನಿ. ಇವತ್ತು ಗುರು ಪೌರ್ಣಿಮೆ ಆಗಿರೋದ್ರಿಂದ ಇವತ್ತು ಸ್ಪೆಷಲ್ ಡೇ ಇರ್ಬೋದು. ಅದಕ್ಕೆ ನಾನು ಹೋಗ್ತಾ ಇರೋದು ಅಲ್ಲಿಗೆ. ಫಸ್ಟ್ ಟೈಮ್ ಹೋಗ್ತಾ ಇರೋದು ತಿರುಪತಿಯಿಂದ ಅಲ್ಲಿಗೆ. ಇದು ಫಸ್ಟ್ ಟೈಮ್ ನಾನು ಹೋಗ್ತಾ ಇರೋದು. ಯಾಕಂದರೆ ಕಾಲು ಚೆನ್ನಾಗಿರುವಾಗ ಒಂದ್ಸರಿ ತಿರುಪತಿಗೆ ಬಂದಿದ್ದೆ. ಲೈಫ್ ಟೈಮಲ್ಲಿ ಫಸ್ಟ್ ಟೈಮ್ ಬಂದಿದ್ದು ನಮ್ಮ ಪೂರ್ವಿ. ಕರೆಕ್ಟಾಗಿ ನಾನು ಆಕ್ಸಿಡೆಂಟ್ಗೂ ಮುಂಚೆ ಒಂದು ತಿಂಗಳಷ್ಟೇ. ಇವಾಗ ಬರ್ತಾ ಇರೋದು. ಈ ಆಕ್ಸಿಡೆಂಟ್ ಆಗಿ 5 ವರ್ಷ ಕಳೆದಾದ್ಮೇಲೆ ಬರ್ತಾ ಇದ್ದೀನಿ. ತಿರುಪತಿಗೆ ಹೋಗೋ ಪ್ರತಿಯೊಬ್ಬರೂ ಕಾಳಹಸ್ತಿಗೆ ಹೋಗಲೇಬೇಕು. ತುಂಬ ಜನ ಅಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಬರೋದು ಮತ್ತು ಎಲ್ಲ ನೋಡ್ಕೊಬರೋದು ಪ್ಲೇಸ್ನೆಲ್ಲ ಮಾಡೇ ಮಾಡ್ತಾರೆ. ಇವಾಗ ಸಂಜೆ 6 ಗಂಟೆ ಆಗಿದೆ. ಇವಾಗ ಟ್ರೈನಲ್ಲಿ ನಮ್ಮ ಪಯಣ ಪೂರ್ವಿ ಜೊತೆ. ಚೆನ್ನಾಗಿ ಬರಲ್ಲ, ಅಲ್ಲಿಗೆ ಹೋಗ್ಬೇಕು.
ಈ ಪ್ಲೇಸಿಗೆ ಬರೋವಾಗ ಸೊ ಬೆಳಗ್ಗೆ ಬಂದಿದ್ರೆ ಇದು ಚೆನ್ನಾಗಿ ಕಾಣಿಸ್ತಾಯಿತ್ತು. ಇಲ್ಲೆಲ್ಲ ನೀರಿರೋ ಪ್ಲೇಸ್ ಆಗಿತ್ತು. ಬಟ್ ಏನು ಮಾಡೋದು, ನಾವು ನೈಟ್ ಹೊತ್ತು ಹೋಗಿದ್ದು. ಬಟ್ ಅದು ದೇವಸ್ಥಾನ ಮಾತ್ರ ಸಖತ್ತಾಗಿತ್ತು. ಹಳೇ ಕಾಲದ ದೇವಸ್ಥಾನ, ಹೆಂಗೆ ಕೆತ್ತನೆಗಳು ಇತ್ತಿತ್ತು ಅಂದರೆ, ಸೊ ನೋಡಿದ ತಕ್ಷಣ ಫೀದಾ ಆಗ್ಬಿಡ್ಬೇಕು ಯಾರಾದರೂ, ಅಷ್ಟು ಚೆನ್ನಾಗಿರ್ತಾಯಿತ್ತು. ಬಟ್ ಫಸ್ಟ್ ಟೈಮ್ ಈ ದೇವಸ್ಥಾನಕ್ಕೆ ಹೋಗಿದ್ದು, ತುಂಬಾ ಖುಷಿಯಾಯಿತು. ನೀನು ಓಡಿಸ್ಕೋಬೇಕಾಗಿತ್ತಲ್ಲ ಅದಕ್ಕೆ. ಬಿಡು ಕಣೋ, ಬಿಡು ಕಣೋ, ಪ್ಲೀಸ್ ಕಣೋ. ಇಲ್ಲಿ ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಬಟ್ ದೇವಸ್ಥಾನದ ನೇಮ್ ಅಂತೂ ನಂಗಂತೂ ಗೊತ್ತಿಲ್ಲ. ಬಟ್ ಒಳಗಡೆ ಹೋಗ್ಬೇಕಾದ್ರೆ ಆ ಲೈಟಿಂಗ್ಸ್ ನೋಡಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಗೊತ್ತಾ? ನಾನು ಫಸ್ಟ್ ಒಂದು ನೋಡ್ಕೊಂಡು ಬಂದ್ನಲ್ಲ, ಒಂದು ವೀಡಿಯೋದಲ್ಲಿ ತೋರಿಸ್ಕೊಂಡು ಬಂದೆ ನೋಡಿ, ಅದೇ ದೇವಸ್ಥಾನ ಇದು.
ಏ ಕಳಮರಿ, ಏದೋ ಡ್ರಾಮಾ ಹೊಡಿಬೇಡ. ಈ ಥರ ಲಿಫ್ಟ್ ಫೆಸಿಲಿಟಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಬೇರೆ ಕಡೆ ಎಲ್ಲ ಕೆಳಗಡೆ ಟ್ರ್ಯಾಕ್ ಹತ್ರ ಹೋಗ್ಬೇಕಾಗುತ್ತೆ, ಅವೆಲ್ಲ ಸುಮ್ಮನೆ ರಿಸ್ಕು ವೀಲ್ ಚೇರ್ಗಳಲ್ಲಿ ಬಂದರೆ. ಸೊ ಲಿಫ್ಟ್ ಫೆಸಿಲಿಟಿ ಇಲ್ಲೊಂದೇ ಕಡೆ ನಾನು ನೋಡಿದ್ದು ಇವತ್ತವರೆಗೂ. ಇದು ಪ್ಲೇಸ್ ಬಂದು ಕಾಳಹಸ್ತಿ. ಕೂತುಗೆರೆ.